ಬೆಂಗಳೂರಿನಲ್ಲಿ 7 ಕೋಟಿ 11 ಲಕ್ಷ ದರೋಡೆ ಕೇಸ್ಗೆ ಸಂಬಂಧಪಟ್ಟಂತೆ ಆರೋಪಿಗಳನ್ನ ಪೊಲೀಸರು ವಿಚಾರಣೆಗೆ ಒಳಪಡಿಸಿದಾಗ ಈ ದರೋಡೆ ಪ್ಲಾನ್ನ ಮತ್ತಷ್ಟು ಮಾಹಿತಿಯನ್ನ ಕೂಡ ಈ ಗ್ಯಾಂಗ್ನಲ್ಲಿದ್ದವರು ಬಾಯ್ಬಿಟ್ಟಿದ್ದಾರಂತೆ. ಬೆಂಗಳೂರಿನಲ್ಲಿ 7 ಕೋಟಿ 11 ಲಕ್ಷ ದರೋಡೆ ಕೇಸ್ಗೆ ಸಂಬಂಧಪಟ್ಟಂತೆ ಮತ್ತಷ್ಟು ತನಿಖೆಯನ್ನ ಸಿದ್ದಾಪುರ ಪೊಲೀಸರು ಚುರುಕುಗೊಳಿಸಿದ್ದಾರೆ ಅನ್ನೋದರ ಡೀಟೇಲ್ಸ್ ಸಿಗ್ತಾ ಇದೆ. ಕೃತ್ಯ ನಡೆದ ಸ್ಥಳಗಳಲ್ಲಿ ಮಹಜರು ಪ್ರಕ್ರಿಯೆಯನ್ನ ಪೊಲೀಸರು ಆರಂಭಿಸಿದ್ದಾರೆ ಅನ್ನೋದರ ಡೀಟೇಲ್ಸ್ ಇದು. 10 ದಿನ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ ಆರೋಪಿಗಳು. ಹಾಗಾಗಿ ಫುಲ್ ಡ್ರಿಲ್ ಮಾಡ್ತಿದ್ದಾರೆ ಪೊಲೀಸರು. ಇವತ್ತಿನಿಂದ ಆರೋಪಿಗಳನ್ನ ಕರ್ಕೊಂಡು ಹೋಗಿ ಸ್ಥಳ ಮಹಜರು ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಎಟಿಎಂ ವಾಹನದಲ್ಲಿ ಹಣ ಶಿಫ್ಟ್ ಮಾಡಿದ ಅಶೋಕ ಪಿಲ್ಲರ್ ಸ್ಪಾಟ್, ಎಟಿಎಂ ವಾಹನ ನಿಲ್ಲಿಸಿರುವ ಡೈರಿ ಸರ್ಕಲ್ ಫ್ಲೈಓವರ್ನಲ್ಲೂ ಕೂಡ ಸ್ಥಳ ಮಹಜರು ಪ್ರಕ್ರಿಯೆ ಇವತ್ತು ಆಗುತ್ತೆ. ಬಾಣಸವಾಡಿ ಆರೋಪಿಗಳ ಮನೆ, ಹೊಸಕೋಟೆ ಪಾಳು ಮನೆ, ಇಲ್ಲೆಲ್ಲ ಕೂಡ ಸ್ಥಳ ಮಹಜರು ಮಾಡೋದಕ್ಕೆ ನಿರ್ಧಾರ ಆಗಿದ್ದು, ಚಿತ್ತೂರಲ್ಲಿ ಕಾರು ಪತ್ತೆಯಾಗಿರುವ ಸ್ಥಳ, ಟ್ರಂಕ್ಗಳು ಪತ್ತೆಯಾಗಿರುವಂತಹ ಸ್ಥಳ, ಆರೋಪಿಗಳು ಸಿಕ್ಕಿ ಬಿದ್ದ ಸ್ಥಳಗಳಲ್ಲೂ ಕೂಡ ಮಹಜರು ನಡೆಸಿ ಪರಿಶೀಲನೆ ಮಾಡಲಾಗುತ್ತೆ. ಬಂಧಿತ ಎಲ್ಲಾ 9 ಆರೋಪಿಗಳನ್ನ ಕರ್ಕೊಂಡು ಹೋಗಿ ಎಲ್ಲೆಲ್ಲಿ ಹೆಂಗೆ ಪ್ಲಾನ್ ಮಾಡಿದ್ರಿ ಅನ್ನೋದ್ರ ಬಗ್ಗೆ ಅವ್ರ ಹತ್ರನೇ ಸ್ಟೇಟ್ಮೆಂಟ್ ಅನ್ನ ಪಡೆದುಕೊಳ್ತಾ ಸ್ಥಳ ಮಹಜರು ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ ಪೊಲೀಸರು. ಇದೆಲ್ಲವೂ ಕೂಡ ಪ್ರೋಸೆಸ್. ದರೋಡೆ ಆಗ್ಲಿ ಅಥವಾ ಕೊಲೆ ಆಗಿರ್ಲಿ, ಇಂಥ ಪ್ರಕರಣಗಳಲ್ಲಿ ಅವ್ರನ್ನೇ ಆರೋಪಿಗಳನ್ನ ಕರ್ಕೊಂಡು ಹೋಗಿ ಸ್ಥಳ ಮಹಜರು ಮಾಡೋದು ಒಂದಷ್ಟು ಪ್ರಕ್ರಿಯೆಗಳು ವಿಚಾರಣೆಯ ಭಾಗವಾಗಿ. ಹಾಗೆ ಇವತ್ತು ದರೋಡೆ ಆಗಿರುವಂತಹ ಸ್ಥಳ, ಜೊತೆಗೆ ಕಾರು ನಿಲ್ಲಿಸಿರುವಂತಹ ಸ್ಥಳ, ಜೊತೆಗೆ ಎಲ್ಲೆಲ್ಲಿ ಪರಾರಿ ಆಗಿದ್ರು, ಎಲ್ಲೆಲ್ಲಿ ಓಡಾಡಿದ್ರು, ಎಲ್ಲೆಲ್ಲಿ ತಂಗಿದ್ರಲ್ಲ ದರೋಡೆ ಮಾಡಿ, ಆ ಎಲ್ಲಾ ಸ್ಥಳಗಳಲ್ಲೂ ಕೂಡ ಇವತ್ತು ಪೊಲೀಸರು ಆರೋಪಿಗಳನ್ನ ಕರೆದೊಯ್ದು ಅವರ ಸ್ಟೇಟ್ಮೆಂಟ್ ಅನ್ನ ಪಡೆದುಕೊಳ್ತಾ ಜೊತೆಗೆ ಸ್ಥಳ ಮಹಜರು ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಕಂಪ್ಲೀಟ್ ಆಗಿ ದರೋಡೆ ಹೆಂಗಾಗಿರುತ್ತಲ್ಲ ಆ ಸೀನ್ ಅನ್ನ ರೀಕ್ರಿಯೇಟ್ ಮಾಡಿಸ್ತಾರೆ ಪೊಲೀಸರು. ಒಟ್ನಲ್ಲಿ ಸ್ಥಳ ಮಹಜರು ಅಂದ್ರೆ ಸೊ ಆ ರೀತಿ ಸನ್ನಿವೇಶಗಳನ್ನ ಸೃಷ್ಟಿ ಮಾಡಿ ನಂತರ ಸ್ಥಳ ಮಹಜರು ಮಾಡಿಕೊಂಡು ಅದನ್ನ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಲಿದ್ದಾರೆ ಇವತ್ತು.